ಇನ್ನು ಹಾವೇರಿ ಲೋಕಸಭೆ ಕ್ಷೇತ್ರದಲ್ಲಿ ಮಾಜಿ ಸಿಎಂ Basavaraj Bommai ಸ್ಪರ್ಧೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅದರ ಬಗ್ಗೆ ನನ್ನ ಜೊತೆ ಯಾರೊಬ್ಬರೂ ಕೂಡ ಚರ್ಚೆ ಮಾಡಿಲ್ಲ. ಹಾವೇರಿ ಲೋಕಸಭೆ ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾರೊಬ್ಬರೂ ಕೂಡ ನನ್ನ ಜೊತೆ ಚರ್ಚೆ ಮಾಡಿಲ್ಲ. ಇನ್ನು ವರಿಷ್ಠರು ಏನೇ ತೀರ್ಮಾನ ಮಾಡಿದ್ರೂ ಕೂಡ ಅದನ್ನ ನಾವು ಒಪ್ಕೋತೀವಿ. ಸದ್ಯಕ್ಕೆ ನನ್ನನ್ನು ಯಾರು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸಂಪರ್ಕ ಮಾಡಿಲ್ಲ ಅಂತ Basavaraj Bommai ಹೇಳಿದ್ದಾರೆ. ಇನ್ನು ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಯಾರು ಬೇಕಾದರೂ ಭೇಟಿ ಮಾಡಬಹುದು. ಅದರಲ್ಲಿ ಕೆ ಎಸ್ ಈಶ್ವರಪ್ಪ ಭೇಟಿ ಮಾಡಿರೋದ್ರಲ್ಲಿ ತಪ್ಪೇನಿದೆ? ನಾನು ಕೂಡ ಭೇಟಿ ಮಾಡ್ತೀನಿ. ಮಾಜಿ ಸಿಎಂ ಬಿ ಎಸ್ ಯಡಿಯೂರಪ್ಪ ಅವರು ಭೇಟಿ ಮಾಡ್ತಾರೆ. ಈಶ್ವರಪ್ಪ ಪುತ್ರನಿಗೆ ಟಿಕೆಟ್ಗಾಗಿ ಪ್ರಯತ್ನ ಮಾಡ್ತಿರೋದ್ರಲ್ಲಿ ತಪ್ಪೇನಿದೆ ಅಂತ ಪ್ರಶ್ನೆ ಮಾಡಿದ್ದಾರೆ. ಟಿಕೆಟ್ ಕೇಳಲಿ, ಅದರ ಅದರಲ್ಲಿ ಏನೂ ತಪ್ಪಿಲ್ಲ ಅಂತ ಮಾಜಿ ಸಿಎಂ Basavaraj Bommai ಹೇಳಿದ್ದಾರೆ.
ಲೋಕಸಭೆ ಕ್ಷೇತ್ರ ಸಂಬಂಧಪಟ್ಟ ಗೊಂದಲ ಏನು ಅಂತ ನೀವೆಲ್ಲ ಇಲ್ಲಿ ಮೀಟಿಂಗ್ ಬಂದಿದ್ದೀರಾ, ಈಶ್ವರಪ್ಪನವರು ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದ್ದಾರೆ ಇವತ್ತು.
ಅಲ್ಲಿ ಅಮಿತ್ ಶಾ ಅವ್ರ ಜಿ ಅವ್ರು ಭೇಟಿ ಆಗೋದಕ್ಕೆ ಯಾರ್ದೇನು ತೊಂದರೆ ಇಲ್ಲಲ್ಲ. ಸೋಮಣ್ಣವ್ರು ಹೋಗಿದ್ದಾರೆ, ಈಶ್ವರಪ್ಪ ಅವ್ರು ಹೋಗಿದ್ದಾರೆ, ನಾನು ಕೂಡ ಹೋಗ್ತೀನಿ, ಯಡಿಯೂರಪ್ಪವ್ರು ಹೋಗಿ ಬರ್ತಾರೆ.
ಅಲ್ಲ, ಅವ್ರ ಪುತ್ರನಿಗೆ ಟಿಕೆಟ್ ಕೊಡಿ ಅಂತ ಲಾ ಒತ್ತಡ ಹಾಕ್ತಾ
ಅವ್ರ ಪುತ್ರನಿಗೆ ಟಿಕೆಟ್ ಕೊಡ್ಸೋದಕ್ಕೋಸ್ಕರ
ಅಲ್ಲ, ಅದೇನು ಅದೇನು ತಪ್ಪೇನಿದೆ?
ಇದ್ದಾರೆ.
ಪ್ರಯತ್ನಗಳು ಮಾಡೋದಕ್ಕೆ ಕೇಳೋದಕ್ಕೆ ಏನು ತಪ್ಪೇನಿಲ್ಲ. ನ
ನಿಮ್ಗೇನಾದ್ರು ಒತ್ತಡ ಇದೆ ಸರ್, ನೀವು ನಿಂತ್ಕೊಳ್ಳಿ ಅಂತ?
ಇಲ್ಲ ಇಲ್ಲ, ನನಗೆ ಇದುವರೆಗೂ ಯಾರೂ ಏನು ಸಂಪರ್ಕ ಮಾಡಿಲ್ಲ, ಯಾವ ಥರ ಒತ್ತಡ ಕೂಡ ಇಲ್ಲ ನನಗೆ. ಅದು ವರಿಷ್ಠರು ಏನು ತೀರ್ಮಾನ ಮಾಡ್ತಾರೆ ನಾವೆಲ್ಲ ಅದಕ್ಕೆ ಬದ್ಧರಾಗಿ ಕೆಲಸ ಮಾಡ್ತೀವಿ ಅಂತ ಮುಂಚೆನೇ ಹೇಳಿದ್ದೇವೆ. ಯಾರೇ ಟಿಕೆಟ್ ತೊಗೊಂಡು ಬಂದರೂ ಕೂಡ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ದೇವೆ, ತಪ್ಪೇನಿದೆ?
ಹಾವೇರಿ.